Hello hi friends, welcome back to our channel. ನಾನು ವೀಣಾರಿ. ಎಲ್ಲರೂ ಹೆಂಗದೀರಿ? ಆರಾಮದೀರೇನ್ರಿ? ನೀವೆಲ್ಲರೂ ಆರಾಮದೀರಿ ಅಂದ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ರೀ. ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ Subscribe ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಬರ್ರಿ, ಈಗ ನಾನು ಸಿಂಪಲ್ಲಾಗಿ ಬೇಸನ್ ಉಂಡೆ ಯಾವ ಥರ ಮಾಡೋದು ಅಂತ ನಿಮ್ಮ ಜೊತೆಗೆ share ಮಾಡ್ತಾಯಿದ್ದೀನಿ. ಬರ್ರಿ ನೋಡ್ಕೊಂಬರೋಣ. ಒಂದು ಕಪ್ಪು ನಾನೇನು ಹಾಕ್ಕೊಂಡೆಲ್ರಿ ತುಪ್ಪನ, ಅದ ಕಪ್ಪಿಲೇನ ಒಂದು ಕಪ್ ತುಪ್ಪದ ಜೊತೆಗೆ ಎರಡು ಕಪ್ಪು ಕಡಲೆ ಹಿಟ್ಟು ಹಾಕ್ಕೋಬೇಕ್ರಿ. ನಾವು ಯಾವ ಕಪ್ಪಿಲೆ ತುಪ್ಪ ಹಾಕ್ಕೊಂಡಿರ್ತೀವಿ ನೋಡಿರಿ, ಅದ ಕಪ್ಪಿಲೇನ ಎರಡು ಕಪ್ಪು ಹಸಿ ಕಡಲೆ ಹಿಟ್ಟು ಹಾಕ್ಕೋಬೇಕ್ರಿ. ಇದನ್ನು ಕರೆಕ್ಟಾಗಿ ನಾವು ಒಲೆ ಮ್ಯಾಗ ಇಡೋಕ್ಕಿಂತ ಮುಂಚೆ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಯಾಕಂದ್ರೆ ನಾವು ಡೈರೆಕ್ಟಾಗಿ ಒಲೆ ಮ್ಯಾಗ ಇಟ್ಟು ಮಿಕ್ಸ್ ಮಾಡ್ಕೋತೀನಂದ್ರೆ ಅದು ಕರೆಕ್ಟಾಗಿ ಆಗಂಗಿಲ್ಲ ರೀ, ಮತ್ತು ಒತ್ತಿ ಬಿಡ್ತೈತ್ರಿ. ಹಿಂಗಾಗಿ ನಾವು ಕರೆಕ್ಟಾಗಿ ಮೊದ್ಲು ಕೆಳಗನ ಮಿಕ್ಸ್ ಮಾಡ್ಕೋಬೇಕ್ರಿ. ಈಗ ನೋಡಿರಿ, ಪೂರ್ಣ ಅದ್ರೊಳಗೆ ಮಿಕ್ಸ್ ಆಗೈತೆ ನೋಡಿರಿ. ಕಲರ್ ನೋಡಿರಿ, ಈಗ ಪೂರ್ಣ ಹಳದಿ ಕಲರ್ ಐತ್ರಿ, ಅರ್ಶಿನ ಕಲರ್ ಐತ್ರಿ. ಈಗ ನಾವು ಒಲೆ ಮೇಲೆ ಅದನ್ನು ಫ್ರೈ ಮಾಡ್ತಾ ಮಾಡ್ತಾ ಅದು ಕಲರು ಚೇಂಜ್ ಆಗ್ತಾ ಬರ್ಬೇಕ್ರಿ. ನಂದು ಧ್ವನಿ ಸ್ವಲ್ಪ ಯಲ್ಲಮ್ಮ ಗುಡ್ಡಕ್ಕೆ ಹೋಗಿದ್ವಲ್ರಿ, ಅಲ್ಲೇ ಗದ್ದಲದಾಗ ಮಾತಾಡಿ ಚೀರಾಡಿ ನೀರು ಬದಲಾಗಿ ಧ್ವನಿ ಸ್ವಲ್ಪ ರಫ್ ಆಗೈತ್ರಿ, ಕ್ಷಮೆ ಇರಲಿ. ಈಗ ನೋಡಿರಿ, ನಾವು ಹಿಟ್ಟು ಫ್ರೈ ಮಾಡಾತಿದ್ದೀನಿ ನೋಡಿರಿ ಗ್ಯಾಸ್ ಮೇಲೆ ಇಟ್ಕೊಂಡು. ನಾವು ಫ್ರೈ ಮಾಡೋ ಮುಂದಾಗ ಒಟ್ಟು ಒಂದು ನಿಮಿಷನೂ ಕೈ ಬಿಡಬಾರ್ದು ರೀ, ಯಾಕಂದ್ರೆ ಬಿಟ್ರೆ ಒತ್ತು ಚಾನ್ಸ್ ಇರುತ್ತೆ ರೀ. ಹಂಗಾಗಿ ಅದನ್ನು ಏಕ ತಿರುತ್ತಾನ ಇರ್ಬೇಕು ರೀ. ಬೇಸನ್ ಉಂಡಿನ ಇದ್ರೊಳಗೆ ಮೂರ್ನಾಲ್ಕು ಥರ ಮಾಡ್ಬೋದು ರೀ. ನಾನು ನಾನು ಯಾವ ಥರ ಮಾಡ್ತೀನಿ ಅಂತೇಳಿ ನಿಮ್ಮ ಜೊತೆಗೆ share ಮಾಡ್ತಾಯಿದ್ದೀನಿ. ಈಗ ನೋಡಿರಿ, ಕಲರು ಚೇಂಜ್ ಆಗ್ತಾ ಬರಾಕತ್ತೈತೆ ನೋಡಿರಿ. ಇನ್ನೂ ಭಾಳ ಫ್ರೈ ಆಗ್ಬೇಕ್ರಿ. ನಾವು ಫ್ರೈ ಮಾಡೋಕೆ ಬೇಸರ ಮಾಡ್ಕೊಂಡು ಜಲ್ದಿನ ತೆಗೆದ್ರೆ ನಾವು ತಿನ್ನೋ ಮುಂದಾಗ ಹಸಿ ಕಡಲೆ ಹಿಟ್ಟಿಂದು ವಾಸನೆ ಬರೋಕೆ ಸ್ಟಾರ್ಟ್ ಆಕೈತ್ರಿ. ಮತ್ತು ತಿನ್ನೋ ಮುಂದಾಗ ಕಹಿ ಕಹಿನೂ ಬರುತ್ತೆ ರೀ ಅದು. ಹಂಗಾಗಿ ಕಲರು ಪೂರ್ಣ ಚೇಂಜ್ ಆಗುವರೆಗೂ ನಾವು ಹುರ್ಕೊಳಬೇಕ್ರಿ, ಬೇಸರ ಮಾಡ್ಕೋಬಾರ್ದು ರೀ. ಇದು ಸ್ವಲ್ಪ ಹೊತ್ತು ಕೈ ಹಿಡಿತೈತ್ರಿ. ನೋಡಿರಿ, ಈಗ ಕಲರ್ ಚೇಂಜ್ ಆತು ನೋಡಿರಿ. ಗ್ಯಾಸ್ ಮಾತ್ರ ಪೂರ ಸಣ್ಣ ಇಡ್ಬೇಕ್ರಿ. ನಾವು ಗ್ಯಾಸ್ ಸಣ್ಣ ಇಟ್ಟು ಹುರಿತೀವಲ್ರಿ, ಹಿಂಗಾಗಿ ಸ್ವಲ್ಪ ಟೈಮು ಜಾಸ್ತಿ ತೊಗೊತೈತ್ರಿ. ಈಗ ನೋಡಿರಿ, ಆಲ್ಮೋಸ್ಟ್ ಕಲರ್ ಚೇಂಜ್ ಆಗಕ್ಕೆ ಬಂದೈತೆ ನೋಡಿರಿ. ಫಸ್ಟ್ಗೆ ಯಾವ ಕಲರ್ ಇತ್ತು, ಈಗ ಯಾವ ಕಲರ್ ಐತಿ ಅಂತೇಳಿ ನಿಮ್ಗೆ ಗೊತ್ತಾಕೈತೆ ನೋಡಿರಿ. ಇನ್ನು ಇದು ಪೂರಾ ಫ್ರೈ ಆಗಿಲ್ಲ ರೀ, ಇನ್ನೂ ಸ್ವಲ್ಪ ಫ್ರೈ ಮಾಡ್ಬೇಕ್ರಿ.
ನಾವು ಒಂದು ನಿಮಿಷ ಕೂಡ ಅದನ್ನು ಫ್ರೈ ಮಾಡೋದು ಬಿಡಬಾರ್ದು ರೀ. ಯಾಕಂದ್ರೆ ತಡಕ್ಲಾರ ತಳ ಅಂಟಿಸ್ಕೊಂಬಿಡತ್ತೆ ರೀ, ಮತ್ತು ಹೊತ್ತು ಬಿಡ್ತೈತೆ ರೀ. ಹಿಂಗಾಗಿ ನಾವು ಭಾಳ ತನಕ ಬಿಡಬಾರ್ದು ರೀ ಫ್ರೈ ಮಾಡೋದು. ಈಗ ನೋಡಿರಿ ಲಟಾಪಟ ಕುದಿಯತೈತೆ ನೋಡಿರಿ. ಈಗ ನೋಡಿರಿ ಆಲ್ಮೋಸ್ಟ್ ಪೂರ ಫ್ರೈ ಆಗೈತೆ ನೋಡಿರಿ. ಪೂರ್ಣ ಕಲರ್ ಚೇಂಜ್ ಆಗೇ ಬಿಟ್ಟೈತೆ ನೋಡಿರಿ. ಈ ಥರ ಕಲರು ಚೇಂಜ್ ಆಗುವವರೆಗೂ ನಾವು ಫ್ರೈ ಮಾಡ್ಕೊಳಬೇಕ್ರಿ. ಈಗ ನೋಡಿರಿ ಪೂರ ಚೇಂಜ್ ಆಗೈತೆ ರೀ. ಇನ್ನು ಇಳ್ವಿದ್ರೆ ನಡಿತೈತೆ ರೀ. ನೋಡಿರಿ ಈಗ ನಾನು ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಆರಾಕೆ ಬಿಡ್ತೀನಿ ರೀ ಇದನ್ನು. ಯಾಕಂದ್ರೆ ನಾವು ಗ್ಯಾಸ್ ಸಣ್ಣ ಇಟ್ಕೊಂಡು ಫ್ರೈ ಮಾಡಿರ್ತೀವಲ್ಲ ರೀ, ಹಿಟ್ಟು ಮಾತ್ರ ಭಾಳ ಸುಡ್ತಿರುತ್ತೆ ರೀ ಅದು. ಹಿಂಗಾಗಿ ನಾನು ಒಂದು ಇಪ್ಪತ್ತು ನಿಮಿಷ ಆರಾಕ ಬಿಡ್ತೀನಿ ರೀ. ಅವಾಗವಾಗ ನಾನು ಚಮಚಲೆ ಸ್ವಲ್ಪ ಕೈ ಆಡಿಸ್ತಾ ಇರ್ತೇನೆ ರೀ. ಈಗ ನೋಡಿರಿ ನಾವು ಯಾವ ಕಪ್ಪಿಲೆ ಕಡ್ಲೆ ಹಿಟ್ಟು ಹಾಕ್ಕೊಂಡಿದ್ವಲ್ಲ ರೀ, ಅದ ಕಪ್ಪಿಲೆನ ಎರಡು ಕಪ್ಪು ಸಕ್ಕರೆ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ ರೀ ನಾನು. ಅದನ್ನು ಹಾಕ್ಕೋತೀನಿ ರೀ. ನೀವು ಬೇಕಂದ್ರೆ ಕಡಿಮೆನೂ ಹಾಕ್ಕೋಬೋದು ರೀ. ನಾನು ನಮ್ಮ ಮನ್ಯಾಗ ಸ್ವೀಟು ಜಾಸ್ತಿ ತಿಂತಾರೆ ರೀ, ಹಿಂಗಾಗಿ ಎರಡು ಕಪ್ಪ ಸಕ್ಕರೆ ಹಾಕ್ಕೊಂಡು ಸಕ್ಕರೆ ಪೌಡ್ರ್ ಹಾಕ್ಕೊಂಡೇನಿ ರೀ. ನೀವು ಬೇಕಂದ್ರೆ ಒಂದೂವರೆ ಕಪ್ಪುನ ಹಾಕ್ಕೋಬೋದು ರೀ. ನೀವು ಸ್ವೀಟು ಎಷ್ಟು ತಿಂತೀರಿ ಆ ಪ್ರಮಾಣ ನೋಡಿಕೊಂಡು ನಾವು ಸಕ್ಕರೆನ ಹಾಕ್ಕೋಬೇಕಾಗತ್ತೆ ರೀ. ನಾನು ನಮ್ಮ ಮನ್ಯಾಗ ಎಲ್ಲರೂ ಸ್ವಲ್ಪ ಸ್ವೀಟು ಜಾಸ್ತಿನೇ ತಿಂತಾರೆ ರೀ, ಹಿಂಗಾಗಿ ಎರಡು ಕಪ್ಪು ಹಾಕ್ಕೊಂಡೇನಿ ರೀ. ಈಗ ನೋಡಿರಿ ಅದು ಕರೆಕ್ಟಾಗಿ ಮಿಕ್ಸ್ ಆಗುವವರೆಗೂ ನಾವು ಚಮಚಲೆ ಕಲಸ್ಬೇಕು ರೀ. ಯಾಕಂದ್ರೆ ನಾವು ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಲಿಲ್ಲ ಅಂದ್ರೆ ತಿನ್ನೋ ಮುಂದಾಗ ಒಂದೊಂದು ಸೈಡು ಸಪ್ಪು ಬರುತ್ತೆ ರೀ, ಒಂದೊಂದು ಕಡೆ ಸ್ವೀಟ್ ಬರುತ್ತೆ ರೀ. ಅದಕ್ಕಾಗಿ ನಾವು ಕರೆಕ್ಟಾಗಿ ಮತ್ತೊಮ್ಮೆ ಕೈಲೇನ ಮಿಕ್ಸ್ ಮಾಡ್ಕೋಬೇಕು ರೀ. ಈಗ ನಾ ಮಾಡ್ಕೊಳತ್ತೀನಿ ನೋಡಿರಿ, ಈ ಥರ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೋಬೇಕು ರೀ. ಅದೆಲ್ಲ ಸಕ್ಕರೆ ಪೌಡ್ರ್ ಹಾಕಿದ ಮೇಲೆ ಈ ಥರ ಬರ್ಬೇಕು ರೀ. ಈಗ ನೋಡಿರಿ ನಾನು ಸಣ್ಣ ಸಣ್ಣದಾಗಿ ಉಂಡಿನ ಕಟ್ಕೋತೀನಿ ರೀ. ನಾವು ಹೆಂಗೆ ಉಂಡೆ ಮಾಡ್ತಾ ಮಾಡ್ತಾ ಸ್ವಲ್ಪ ಆರತ್ತೆ ನೋಡಿರಿ, ಆವಾಗ ಉಂಡೆ ಕರೆಕ್ಟಾಗಿ ಆರಿದ ಮೇಲೆನ ನಮ್ಮ ಸೈಡು ಬಿಕ್ಕೊಂತಾವು ಅಂತಾರೆ ರೀ. ನಾನು ಅದೇ ರೀತಿಯಾಗ ಹೇಳತ್ತೀನಿ ರೀ. ಅದು ಆರ್ತಾ ಆರ್ತಾನೆ ಬಿಕ್ಕೊಳ್ಳೋದು ರೀ. ಯಾಕಂದ್ರೆ ತುಪ್ಪ ಹಾಕಿರ್ತೀವಲ್ಲ ರೀ, ತುಪ್ಪ ಆರಿದ ಮೇಲೆ ಗಟ್ಟಿ ಆಗುತ್ತಲ್ಲ ರೀ, ಆ ಥರ ಆಮೇಲೆನ ಬಿಕ್ಕೊಂತಾವೆ ರೀ ಅವು. ನಾವು ಅಷ್ಟೇ ಹಿಟ್ನಾಗ ಒಂದು ಇಪ್ಪತ್ತು ಉಂಡಿನ ಮಾಡ್ಕೊಬೋದು ರೀ ಆರಾಮ್ಸೆ. ಈಗ ನೋಡಿರಿ ಆಲ್ಮೋಸ್ಟ್ ಉಂಡೆ ಕಟ್ಟೋದು ಮುಗಿತಾ ಬಂತು ರೀ. ನಾನು ದೊಡ್ಡ ಪ್ಲೇಟಿಗೆನ ಇಟ್ಕೊಂಡೀನಿ ರೀ. ಇದು ಸಣ್ಣದ್ರಾಗಾರ ಇಡ್ಸಂಗಿಲ್ಲ ಅನ್ನೋದಕ್ಕೆ ನಾನು ದೊಡ್ಡ ಪ್ಲೇಟಿಗೆನ ಹಾಕ್ಕೊಂಡೇನಿ ರೀ. ಈಗ ನೋಡಿರಿ ಉಂಡೆ ಕಟ್ಟೋದು ಮುಗಿತಾ ಬಂತು ನೋಡಿರಿ.
ಸಕ್ಕರೆ ಪೌಡ್ರ್ ಮಾತ್ರ ಪೂರ ತಣ್ಣಗಾದ್ಮೇಲೆ ಹಾಕ್ಕೋಬೇಕು ರೀ. ಯಾಕೆ ಮೊದಲೇ ನೀವು ಹಾಕ್ಕೊಂಬಿಡಿ ಸುಡ್ದಿದ್ದಾಗ ಹಾಕ್ಕೊಂಬಿಟ್ರೆ ಅದು ಗಟ್ಟಿ ಆಗಂಗಿಲ್ಲ ರೀ. ಹಿಂಗಾಗಿ ಪೂರ್ಣ ತಣ್ಣಗಾದ ಮೇಲೇ ಹಾಕ್ಕೋಬೇಕು ರೀ. ಈಗ ನೋಡಿರಿ, ನಾನು ಸಣ್ಣ ಪ್ಲೇಟಿಗೆ ಯಾಕೆ ಇಟ್ಕೊಂಡೆ ಅಂದ್ರೆ ನಿಮ್ಗೆ ತೋರ್ಸೋಕೆ ಸರಿ ಕಾಣಲ್ಲ ಅಂತನ ನಾನು ಸಣ್ಣ ಪ್ಲೇಟಿಗೆ ಉಂಡಿನ ಹಾಕ್ಕೊಂಡೇನಿ. ಈಗ ನೋಡಿರಿ, ಪೂರ್ಣ ಅವು ತಣ್ಣಗಾಗ್ಯಾವ ರೀ. ಈ ಥರ ರೆಡಿ ಆದವು ನೋಡಿರಿ ಉಂಡೆ. ಈ ಥರ ಉಂಡೆ ಯಾರಿಗೆ ಇಷ್ಟ ಇಲ್ಲ ಹೇಳ್ರಿ? ಬೇಸನ್ ಉಂಡೆ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಇವತ್ತಿನ ವಿಡಿಯೋ ನಿಮಗೂ ಕೂಡ ಇಷ್ಟ ಆಗೈತಿ ಅಂತ ನಾ ಭಾವಿಸ್ತಾ ಇದ್ದೀನಿ. ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ನಾನು ನೆಕ್ಸ್ಟ್ ವಿಡಿಯೋದಾಗ ಮತ್ತೆ ಸಿಗ್ತೀನಿ ರೀ.